ಇಲ್ಲಿ ನಿಮ್ಗೆಲ್ಲರೂ ಕೂಡ ಗೊತ್ತಿರೋ ಹಾಗೇ ಜನವರಿ ತಿಂಗಳದು ಅಕ್ಕಿ ಹಣ ಬಿಡುಗಡೆ ಆಗಿದೆ. ಆದರೆ ನಿಮ್ಮೆಲ್ಲರ ಖಾತೆಗೂ ಕೂಡ ಹಣ ಬಂದಿರಲ್ಲ ಕೆಲವ್ರಿಗೆ. ಹಾಗಾದರೆ ನಿಮ್ಗೆಲ್ಲರಿಗೂ ಕೂಡ ಯಾವಾಗ ಬರುತ್ತೆ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಮತ್ತು ಇದ್ರ ಜೊತೆಗೆ ಆಹಾರ ಸಚಿವರಾಗಿರುವಂಥ KH Muniyappa ಅವರು ನಿಮಗೆ 3 ಭರ್ಜರಿ ಗುಡ್ ನ್ಯೂಸ್ಗಳನ್ನೂ ಕೂಡ ನೀಡಿದ್ರೆ ಅದ್ರ ಬಗ್ಗೆನೂ ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಡೋಣ, ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ಎಲ್ಲ ಇನ್ಫಾರ್ಮೇಷನು ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಕೊನೆವರೆಗೂ ನೋಡೋಕ್ಕೆ ಪ್ರಯತ್ನ ಪಡಿ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದರೆ ಇಲ್ಲಿ ನೀವೆಲ್ಲರೂ ಕೂಡ ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿನೂ ಕೂಡ ಪಡ್ಕೋತಾ ಇದ್ದೀರಾ, ಹಾಗೆ ಹಣನೂ ಕೂಡ ಪಡ್ಕೋತಾ ಇದ್ದೀರಾ. ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡೋದೇನೆಂದರೆ ನಿಮಗೆ ಅನ್ನಭಾಗ್ಯ ಯೋಜನೆ ಅಡಿ 10 kg ಅಕ್ಕಿ ಸಿಗೋದು ತುಂಬಾ ಡೌಟ್ ಆಗಿದೆ. ಯಾಕೆಂದರೆ ಕೇಂದ್ರ ಸರ್ಕಾರದವರು ಕೊಟ್ಟರೆ ಮಾತ್ರ ನಿಮಗೆ 10 kg full ಅಕ್ಕಿನ ಕೊಡ್ತಾರೆ, ಇಲ್ಲಾಂದರೆ ನಿಮಗೆ ಫುಲ್ 5 ವರ್ಷನೂ ಕೂಡ ನಿಮ್ಗೆ ಹಣನೇ ಪಡ್ಕೋತಾ ಇರ್ತೀರ. ಆದರೆ ನೀವೆಲ್ಲರೂ ಕೂಡ ಕೇಳ್ತಾ ಇರೋದು ಜನವರಿ ತಿಂಗಳದು ನಮಗೆ ಅಕ್ಕಿ ಹಣ ಬಂದಿಲ್ಲ, ಅಕ್ಕಿ ಹಣ ಬಂದಿಲ್ಲ ಅಂತ ಸಾಕಷ್ಟು ಕಮೆಂಟ್ಸ್ಗಳು ಬರ್ತಿದೆ, ಸಾಕಷ್ಟು ಜನ ಕಮೆಂಟ್ ಆಗ್ತಾ ಇದ್ದೀರಾ. ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಡೋದೇನೆಂದರೆ ಇವಾಗ ಅಕ್ಕಿ ಹಣ ಏನಾಗಿದೆ ಅಂದರೆ ಇದು ಬಿಡುಗಡೆ ಆಗಿದೆ, ಸ್ವಲ್ಪ ನಿಧಾನ ಆಯಿತು ಈ ತಿಂಗಳು. ಬಿಡುಗಡೆ ಆಗಿದ್ದು ಯಾವಾಗ ಅಂದರೆ ಇವಾಗ ಜಸ್ಟ್ 2 ದಿನದ ಹಿಂದೆ ಸೋಮವಾರ ಬಿಡುಗಡೆ ಆಗಿದೆ. ನಿಮ್ಮ ಎಲ್ಲರ ಖಾತೆಗೂ ಕೂಡ ಬರಬೇಕಂದ್ರೆ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಇವಾಗ ಸೋಮವಾರದಿಂದನೇ ಏನಾಗಿದೆ ಅಂದರೆ ಸ್ವಲ್ಪ 5ರಿಂದ 10% ಜನರಿಗೆ ಆಗಲೇ ಅನ್ನಭಾಗ್ಯ ಯೋಜನೆದು ಹಣ ಆಗಲೇ ಕ್ರೆಡಿಟ್ ಆಗಿದೆ. ಅದು ಕೂಡ ಜನವರಿ ತಿಂಗಳದು ಆಗಿದೆ. ಅದು ಕೂಡ ಜನವರಿ ತಿಂಗಳದು ಆಗಿದೆ. ಇನ್ನೂ 90% ಜನರಿಗೆ ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿ ಬದಲು ಹಣ ಬರಬೇಕಾಗಿರುತ್ತೆ. ನಿಮಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಇವಾಗ ಆಹಾರ ಸಚಿವರಾಗಿರುವಂಥ KH Muniyappa ಅವರು 3 ಗುಡ್ ನ್ಯೂಸ್ ಕೊಟ್ಟಿರೋದು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಕೊಟ್ಟಿದ್ದಾರೆ. ಇಲ್ಲಿ ಏನೇನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾವು ತಿಳಿಸ್ಕೊಡೋದಾದ್ರೆ, ಇಲ್ಲಿ ಮೊದಲೇದಾಗಿ ಯಾರ್ಯಾರು ಇವಾಗ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸಿದ್ರು ಅವ್ರಿಗೆ ತಿದ್ದುಪಡಿ ಮಾಡಿಸಾದ್ಮೇಲೆ ಒಂದು ಕೆಲವ್ರಿಗೆ ಹಣ ಬರೋದು ಸ್ಟಾಪ್ ಆಗಿತ್ತು. ಅಂಥವ್ರ ಅಕೌಂಟೆಲ್ಲ ಕೂಡ ಒಂದು ಲಿಸ್ಟ್ನ ಮಾಡಿಕೊಂಡು ಅವ್ರಿಗೇನು ಪ್ರಾಬ್ಲಮ್ ಆಗಿತ್ತಲ್ಲ ಅದನ್ನೆಲ್ಲಾನು ಕೂಡ ಸರಿ ಮಾಡ್ತಾ ಇರ. ಅದರಿಂದ ನೀವು ಯಾರು ಕೂಡ ಏನು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಇನ್ನು ಸ್ವಲ್ಪ ದಿನದಲ್ಲಿ ನಿಮಗೆ ಯಾರ್ಯಾರಿಗೆ ತಿದ್ದುಪಡಿ ಮಾಡಿಸಿದ್ಮೇಲೆ ಹಣ ಬರ್ತಾ ಇರಲಿಲ್ಲ, ನಿಮಗೂ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಏನಾದ್ರು ಸ್ಟಾಪ್ ಆಗಿದ್ರೆ ನೀವು ಆರಾಮಾಗಿ ಇರ್ಬೋದಾಗಿರುತ್ತೆ. ಮತ್ತು ಯಾರಿಗಾದರೂ ಒಂದು ತಿಂಗಳದ್ದು ಕೂಡ ಅನ್ನಭಾಗ್ಯ ಯೋಜನೆದ ಹಣ ಬಂದಿಲ್ಲ ಅಂದರೆ ನನ್ನ ಸಜೆಷನ್ ಏನಪ್ಪ ಅಂದರೆ ನಾವು ಓಪನ್ ಮಾಡ್ಕೊಂಡಿದಾರಲ್ಲ ಅವ್ರಿಗೆ 99.9% ಎಲ್ಲರಿಗೂ ಕೂಡ ಅನ್ನಭಾಗ್ಯ ಯೋಜನೆದ ಹಣ ಆನ್ ಟೈಮ್ ಕ್ರೆಡಿಟ್ ಆಗ್ತಿದೆ.
ಪೋಸ್ಟ್ ಆಫೀಸಲ್ಲಿ ಹೋಗಿ ಒಂದು ಅಕೌಂಟ್ನ ಮಾಡಿಸ್ಕೊಳ್ಳಿ. ಯಾಕೆಂದರೆ ಅಲ್ಲಿ ಪೋಸ್ಟ್ ಆಫೀಸಲ್ಲಿ ಯಾರು ಅಕೌಂಟ್.
ಅವ್ರಿಗೆ ಯಾವುದೇ ಥರದ ತೊಂದರೆ ಆಗ್ತಾಯಿಲ್ಲ, ಅವ್ರು ಎಲ್ಲರೂ ಕೂಡ ರಿಸೀವ್ ಮಾಡ್ಕೋತಾ ಇರ್ತಾರೆ. ನಿಮ್ಗೇನಾದರೂ ಅನ್ನಭಾಗ್ಯ ಯೋಜನೆದು ಒಂದು ತಿಂಗಳದ್ದು ಕೂಡ ಹಣ ಬಂದಿಲ್ಲ ಅಂದರೆ ಈ ರೀತಿ ಟ್ರೈ ಮಾಡಿ, ವರ್ಕ್ ಆಗ್ಬೋದು ನಿಮಗೆ. ಮತ್ತು ಇದ್ರ ಜೊತೆಗೆ ಎರಡನೇ ಗುಡ್ ನ್ಯೂಸ್ ಏನಪ್ಪ ಅವ್ರು ಕೊಟ್ಟಿರೋದಂದರೆ ಆಹಾರ ಸಚಿವರು ಅನ್ನಭಾಗ್ಯ ಯೋಜನೆದು ಜನವರಿ ತಿಂಗಳದು ಹಣದ್ರ ಬಗ್ಗೆ. ಇಲ್ಲಿ ಜನವರಿ ತಿಂಗಳದು ಹಣ ಒಂದು ಬಿಡುಗಡೆ ಮಾಡೋಕ್ಕೆ ಸ್ವಲ್ಪ ಟೈಮ್ನ ತೊಗೊಂಡ್ವಿ. ಅದರಿಂದ ಎಲ್ಲರ ಖಾತೆಗೂ ಕೂಡ ಒಂದು 15ರಿಂದ ಒಂದು 20 ದಿನದೊಳಗಡೆ ಎಲ್ಲರ ಖಾತೆಗೂ ಕೂಡ ಜನವರಿ ತಿಂಗಳದು ಅನ್ನಭಾಗ್ಯ ಯೋಜನೆದು ಹಣ ನಾನು ಹಾಕೊಡ್ತೀವಿ ಅಂತ ಹೇಳಿದರೆ. ಮತ್ತು ಈ ಒಂದು ವಿಡಿಯೋನ ಅನ್ನಭಾಗ್ಯ ಯೋಜನೆ ಅಡಿ ಯಾರು ಹಣ ಪಡ್ಕೋತಾ ಇರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತು ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.